ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಹಲ್ವಾನ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ನಮಗೆ ಏನು ಸೇಮು ಅಂಗಡೀಲಿ ಸಿಗುತ್ತಲ್ಲ ಅದೇ ಥರನೇ ಇದೆ. ನಾನು ಇದಕ್ಕೆ ಯಾವುದೇ ರೀತಿಯ ಕಲ್ಲರನ್ನು ಯೂಸ್ ಮಾಡಿಲ್ಲ. ಈ ರೀತಿ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ನಾನಿಲ್ಲಿ ಇವತ್ತು ಸಿಂಪಲ್ಲಾಗಿ ಹಲ್ವಾನ ಮಾಡಿ ತೋರಿಸ್ತಾ ಇದ್ದೀನಿ. ಹಲ್ವಾ ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ನಾನು ಅದಕ್ಕೆ ಒಂದು ಬಟ್ಲಷ್ಟು ನಾನಿಲ್ಲಿ ಬೆಲ್ಲನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಯಾವ ಬಟ್ಲಲ್ಲಿ ಬೆಲ್ಲ ತೊಗೊಂಡಿದ್ದೀನೋ ಅದೇ ಬಟ್ಲಲ್ಲಿ ನಾನು ಒಂದು ಬಟ್ಲು ಬೆಲ್ಲಗೆ ಮೂರು ಬಟ್ಲು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಳತೆನ ಕರೆಕ್ಟಾಗಿ ತಗೊಳ್ಳಿ. ಮೂರು ಬಟ್ಲು ನೀರನ್ನು ಸೇರಿಸ್ಬಿಟ್ಟು ಸ್ಟೌವನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಮೂರು ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಸ್ಟೌವನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇವಾಗ ಬೆಲ್ಲನ ಕ್ಲೀನಾಗಿ ಕರಗಿಸ್ಕೊಳ್ತೀನಿ. ಹಲ್ವಾನ ನಾವು ಹೊರಗಡೆ ತಂದುಬಿಟ್ಟು ತಿನ್ನೋದಕ್ಕಿಂತನೂ ಈ ಥರ ಮನೆಯಲ್ಲೇ ಸಿಂಪಲ್ಲಾಗಿ ಹಲ್ವಾನ ಮಾಡಿ, ಇದಕ್ಕೆ ಯಾವುದೇ ರೀತಿಯ ಕಲ್ಲರನ್ನು ಆ್ಯಡ್ ಮಾಡೋ ಆ್ಯಡನ್ನ ಮಾಡಿರೋದಿಲ್ಲ. ಇವಾಗ ನನಗೆ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ಇವಾಗ ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ನಾನೇನು ಬೆಲ್ಲನ ಕರಗಿಸಿದ್ನಲ್ಲ ಅದನ್ನು ನಾನು ಬಾಣಲಿ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ಟವನ್ನು ಏನು ಆನ್ ಮಾಡೋದಕ್ಕೆ ಹೋಗಬೇಡಿ. ಬೆಲ್ಲದಲ್ಲಿ ಕಸರು ಎಲ್ಲ ಇರುತ್ತಲ್ಲ, ಹಾಗಾಗಿ ಇದನ್ನು ನಾನು ಸೋಸ್ಕೊಂಡಿದ್ದೀನಿ. ಇವಾಗ ನಾವು ಯಾವ ಬಟ್ಲಲ್ಲಿ ನಾವು ಬೆಲ್ಲ ಮತ್ತು ನೀರನ್ನು ತೊಗೊಂಡಿರ್ತೀವಲ್ಲ ಅದೇ ಬಟ್ಲಲ್ಲೇ ಒಂದು ಮುಕ್ಕಾಲು ಬಟ್ಲಷ್ಟು ನಾನು ಕಾರ್ನ್ಫ್ಲವರ್ನ ತೊಗೊಂಡಿದ್ದೀನಿ. ಕಾರ್ನ್ಫ್ಲವರನ್ನು ಹಾಕಿಬಿಟ್ಟು ಬೆಲ್ಲದೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಗಂಟಾಗದೇ ಇರೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಪೂರ್ತಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಗ್ಯಾಸನ್ನು ಹಚ್ಬಿಟ್ಟು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ಕಾರ್ನ್ಫ್ಲವರು ತಳ ಹಿಡಿದುಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿರಿ. ಇದು ಗಟ್ಟಿಯಾಗಿ ಬರುತ್ತೆ ನಮಗೆ.
ಇದು ಎಲ್ಲ ಗಟ್ಟಿ ಆಗಿಬಿಟ್ಟು ನಮಗೆ ಇದು ಹಲ್ವಾ ಟೈಪ್ ಬರೋವರೆಗೂ ಸಹ ಈ ಥರ ನಾವು ಕೈಯಾಡಿಸ್ತಾ ಇರಬೇಕು. ಏನಿಲ್ಲ ಅಂದರೂ ಒಂದು ಐದರಿಂದ ಆರು ನಿಮಿಷ ಆಗುತ್ತೆ ಇದು ಪೂರ್ತಿ ಗಟ್ಟಿಯಾಗಿ ನಮಗೆ ಹಲ್ವಾ ರೆಡಿ ಆಗಬೇಕು ಅಂದರೆ. ಇದು ನಮಗೆ ಸ್ಟಾರ್ಟಿಂಗಲ್ಲಿ ತಳ ಹಿಡ್ದು ಇದೇನಪ್ಪ ಗಂಟಾಯಿತು ಅಂತ ಹೇಳಿ ಅಂದ್ಕೋಬೇಡಿ. ಅದು ಚೆನ್ನಾಗಿ ಕುದೀತಾ ಕುದೀತಾ ನಮಗೆ ಇದು ಹಲ್ವಾ ಥರ ಬರುತ್ತಲ್ಲ, ಆವಾಗ ನಮಗೆ ಅದೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಯಾವ ಥರ ಗಟ್ಟಿಯಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇವಾಗ ಇದನ್ನ ಚೆನ್ನಾಗಿ ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಕೇವಲ ಮೂರು ಪದಾರ್ಥವನ್ನು ಬಳಸಿ ನಾವು ಈಸಿಯಾಗಿ ಮನೇಲೇ ಹಲ್ವಾನ ಮಾಡ್ಕೋಬೋದು. ನೋಡಿ, ಇದು ಈ ಥರ ಚೆನ್ನಾಗಿ ಗಟ್ಟಿ ಆಗಿಬಿಟ್ಟು ನಮಗೆ ಸುತ್ತಲೂ ಈ ಥರ ಬಿಡ್ತಾ ಇದೆ. ಇದು ಇನ್ನೂ ಒಂದು ಸ್ವಲ್ಪ ಸುತ್ತಲೂ ಬಿಡಬೇಕು, ಅಲ್ಲಿವರೆಗೂ ಸಹ ಈ ಥರ ಕೈಯಾಡಿಸ್ತಾ ಇರಿ. ಇವಾಗ ಒಂದು ಅರ್ಧ ಇದು ರೆಡಿಯಾಗಿದೆ. ಇದು ಒಂದು ಅರ್ಧ ರೆಡಿ ಆದಮೇಲೆ ಅಂದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಆದಮೇಲೆ ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ನಾವು ಏನು ಹೊರ್ಗಡೆ ಹಲ್ವಾನ ತಿಂತೀವಲ್ಲ ಅದೇ ಥರ ಬರುತ್ತೆ ಇದು, ಟೇಸ್ಟು ಕೂಡ ಹಾಗೇ ಇರುತ್ತೆ. ತುಪ್ಪ ಹಾಕಿದ ಮೇಲೆ ನಮಗೆ ಮತ್ತೆ ಒಂದು ಮೂರು ನಿಮಿಷ ಇದನ್ನು ನಾವು ಈ ಥರ ಬಿಡದೇನೆ ಕೈಯಾಡಿಸ್ತಾ ಇರಬೇಕು. ನಾವು ತುಪ್ಪ ಏನು ಹಾಕಿದ್ದೀವಲ್ಲ ಅದು ಸೈಡಲ್ಲೆಲ್ಲ ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ನಮಗೆ ಇದು ಸೌಟಿಗೆ ಯಾವುದಕ್ಕೂ ಹಿಡಿದೇನೆ ಈ ಥರ ಹಾಕಿದರೆ ಅಲ್ವಾ ಕ್ಲೀನಾಗಿ ಕೆಳಗಡೆ ಬೀಳಬೇಕಿದು. ಇವಾಗ ನಮಗೆ ಒಂದು ಆರರಿಂದ ಎಂಟು ನಿಮಿಷ ಆಗಿದೆ. ಇದು ಸುತ್ತಲೂ ಎಲ್ಲ ಬಿಟ್ಕೊಂಡು ನಮಗೆ ಈ ಥರ ಬಂದಿದೆ. ಇವಾಗ ನಾನಿದನ್ನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ.
ಸ್ಟೌವನ್ನು ಆಫ್ ಮಾಡಾದಮೇಲೆ ನಾನಿಲ್ಲಿ ಒಂದು ಪ್ಲೇಟಿಗೆ ತುಪ್ಪನ ಹಚ್ಬಿಟ್ಟಿಟ್ಕೊಂಡಿದ್ದೀನಿ. ಇವಾಗ ನಾನು ಮಾಡಿರುವಂತಹ ಹಲ್ವಾನ ನಾನು ಈಗ ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಇದನ್ನು ಪ್ಲೇಟಿಗೆ ಹಾಕ್ಬಿಟ್ಟು ಇದನ್ನು ಪ್ಲೇಟಿಗೆ ಹಾಕಿಬಿಟ್ಟು ಇದನ್ನು ಪೂರ್ತಿಯಾಗಿ ಪ್ಲೇಟಿನ ತುಂಬ ಆಗೋ ಥರ ಇದನ್ನು ಚಮಚದ ಸಹಾಯದಿಂದ ಈ ಥರ ಮಾಡ್ಕೊಳ್ಳಿ. ಇದನ್ನು ಪ್ಲೇಟಿಗೆ ಹಾಕ್ಕೊಂಡು ಸಮ ಮಾಡ್ಕೊಂಡಾದ್ಮೇಲೆ ನೀವು ಯಾವುದು ಬೇಕಾದ್ರೂ ಕೂಡ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ನಾನಿಲ್ಲಿ ಗೋಡಂಬಿ ಚೂರನ್ನು ತೊಗೊಂಡಿದ್ದೀನಿ. ಇದನ್ನು ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಮಿ ಅದಕ್ಕೆ ಅಂಟ್ಕೊಳ್ಳೋ ಥರ ಬಿಸಿಯಾಗಿರುವಾಗಲೇ ಇದನ್ನು ಹಾಕ್ಕೋಬೇಕು. ನೀವು ಈ ಥರ ಆಮೇಲೆ ಹಾಕೋದಕ್ಕಾಗೋದಿಲ್ಲ ಅಂತ ಹೇಳಿದರೆ ನಾವು ಅದನ್ನೇನು ಸ್ಟೌವನ್ನು ಆಫ್ ಮಾಡ್ಕೊಳ್ತೀವಲ್ಲ ಅವಾಗ ಕೂಡ ಈ ಥರ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು. ಇವಾಗ ಇದನ್ನು ಒಂದು ಅರ್ಧ ಗಂಟೆವರೆಗೂ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇವಾಗ ಒಂದು ಅರ್ಧ ಗಂಟೆ ಆಗಿದೆ. ನಾವೇನು ಇದು ಹಲ್ವಾನ ಹಾಕ್ಕೊಂಡಿದ್ವಲ್ಲ, ಇದು ತಣ್ಣಗಾಗಿದೆ. ಇವಾಗ ನಾನಿಲ್ಲಿ ಒಂದು ತಟ್ಟೆನ ತೊಗೊಂಡ್ಬಿಟ್ಟು ಇದನ್ನು ನಾನು ಉಲ್ಟಾ ಹಾಕ್ಕೊಳ್ತೀನಿ. ನೋಡಿ, ಯಾವುದೇ ರೀತಿ ನಮಗೆ ತಳಕ್ಕೆ ಸ್ವಲ್ಪನೂ ಸಹ ಹಿಡ್ದಿಲ್ಲ. ಇವಾಗ ಇದನ್ನು ನಿಮಗೆ ಯಾವ ಪೀಸಲ್ಲಿ ಬೇಕಲ್ಲ ಆ ಪೀಸಲ್ಲಿ ಇದನ್ನು ನೀವು ಕಟ್ ಮಾಡ್ಕೋಬೋದು. ನಾವು ಹೊರಗಡೆ ಏನು ಹಲ್ವಾ ಅದನ್ನು ತರ್ತೀವಲ್ಲ, ಅದಕ್ಕೆ ಕಲ್ಲರನ್ನು ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಮನೆಯಲ್ಲೇ ಈ ಥರ ನೀವು ಕಲ್ಲರನ್ನು ಹಾಕ್ದೇನೂ ಕೂಡ ಈ ರೀತಿ ರುಚಿಯಾಗಿ ಹಲ್ವಾನ ಮಾಡ್ಕೋಬೋದು. ನಿಮಗೆ ಯಾವ ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ತೋರಿಸ್ತೀನಿ ನೋಡಿ, ನಮಗೆ ಪೀಸು ಸಹ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು ಹಲ್ವಾ ನಮಗೆ ಮೆತ್ತಗೆ ಸಾಫ್ಟಾಗಿ ಬಂದಿದೆ.